Welcome to our channel N C Creation World. For more educational videos, please subscribe my channel. ಈಗ ಛತ್ರಪತಿ ಶಿವಾಜಿಯವರ ಬಗ್ಗೆ ಒಂದು ಭಾಷಣ ನೋಡೋಣ. ಮೊದಲಿಗೆ ವೇದಿಕೆ ಮೇಲೆ ಆಸೀನರಾಗಿರುವ ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ ಹಾಗೂ ನನ್ನ ಪ್ರೀತಿಯ ಗೆಳೆಯರೇ, ಎಲ್ಲರಿಗೂ ಶುಭೋದಯ. ಈ ಒಂದು ಸಂದರ್ಭದಲ್ಲಿ ಶಿವಾಜಿ ಮಹಾರಾಜರ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ಶಿವಾಜಿಯವರ ಪೂರ್ಣ ಹೆಸರು ಶಿವಾಜಿ ರಾಜೇ ಶಹಾಜಿ ರಾಜೇ ಭೋಸ್ಲೆ. ಶಿವಾಜಿ ಮಹಾರಾಜರು ಹತ್ತೊಂಬತ್ತು ಫೆಬ್ರವರಿ ಹದಿನಾರುನೂರ ಮೂವತ್ತರಂದು ಶಿವನೇರಿ ಕೋಟೆಯಲ್ಲಿ ಜನಿಸಿದರು. ಅವರ ತಂದೆಯ ಹೆಸರು ಶಹಾಜಿ ಭೋಸ್ಲೆ, ತಾಯಿಯ ಹೆಸರು ಜೀಜಾಬಾಯಿ ಜಾಧವ್. ಶಿವಾಜಿ ಮಹಾರಾಜರು ಒಬ್ಬ ಮರಾಠ ರಾಜ್ಯದ ಸ್ಥಾಪಕರು ಹಾಗೂ ಮಹಾನ್ ಧೈರ್ಯಶಾಲಿ ಯೋಧ. ಇವರಿಗೆ ಸಂಸ್ಕೃತ ಮತ್ತು ಹಿಂದೂ ಧರ್ಮಗ್ರಂಥಗಳ ಬಗ್ಗೆ ಅಪಾರ ಜ್ಞಾನವಿತ್ತು. ಇವರು ಎಲ್ಲ ಧರ್ಮಗಳನ್ನು ಗೌರವಿಸುತ್ತಿದ್ದರು. ಇವರು ಜೂನ್ ಆರು ಹದಿನಾರು ನೂರ ಎಪ್ಪತ್ನಾಲ್ಕರಿಂದ ಏಪ್ರಿಲ್ ಮೂರು ಹದಿನಾರು ನೂರ ಎಂಬತ್ತರವರೆಗೆ ಆಳ್ವಿಕೆಯನ್ನು ಮಾಡಿದರು. ಕೊನೆಯದಾಗಿ ಶಿವಾಜಿ ಮಹಾರಾಜರು ಏಪ್ರಿಲ್ ಮೂರು ಹದಿನಾರು ನೂರ ಎಂಬತ್ತರಂದು ರಾಯಗಢ ಕೋಟೆಯಲ್ಲಿ ನಿಧನರಾದರು. ಈ ಒಂದು ಪುಟ್ಟ ಭಾಷಣ ಇಷ್ಟವಾದಲ್ಲಿ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you for watching.